ನೆಹರು ಯುವ ಕೇಂದ್ರ ಮತ್ತು ಯುವಜನ ಸೇವಾ ಕ್ರೀಡಾ ಇಲಾಖೆ ವತಿಯಿಂದ ಯುವಜನೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಯುವಜನೋತ್ಸವ ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳು ಹೆಚ್ಚಾಗಿ ಪಾಲ್ಗೊಳ್ತಾ ಇದ್ದಾರೆ. ಯಾಕೆ ಅಂದರೆ ಯುವ ಜನರೇ ಈ ದೇಶದ ಬೆನ್ನೆಲುಬು, ಭವಿಷ್ಯ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಈ ಎರಡೂ ಇಲಾಖೆಗಳು ಸರ್ಕಾರದ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಮಹಿಳೆಯರು ಹೆಚ್ಚು ಹೆಚ್ಚು ಪಾಲ್ಗೊಳ್ಳಬೇಕು. ಯಾಕೆ ಅಂದರೆ ಈ ಒಂದು ಯುವಜನೋತ್ಸವನೇ ಅವ್ರಿಗೋಸ್ಕರ ಈ ಇಲಾಖೆ ಮಾಡ್ತಾ ಇರುವಂಥದ್ದು. ಯಾಕೆಂದರೆ ಅವರಲ್ಲಿರುವಂತಹ ಪ್ರತಿಭೆಗಳನ್ನು ಈ ಒಂದು ವೇದಿಕೆಯಲ್ಲಿ ಅನಾವರಣಗೊಳಿಸಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದವರೆಗೂ ಹೋಗ್ಬೋದು, ನಾಯಕರಾಗಿ ಬೆಳಿಬಹುದು. ಈ ಒಂದು ವೇದಿಕೆ ಅಂತ ಹೇಳ್ತೀವಲ್ಲ, ಈ ಒಂದು ಯುವಜನ ಸೇವಾ ಕ್ರೀಡಾ ಇಲಾಖೆ ಆಗಿರ್ಬೋದು, ನೆಹರು ಯುವ ಕೇಂದ್ರ ಆಗಿರ್ಬೋದು, ಯುವಕರ ಒಂದು ಉತ್ಸಾಹವನ್ನು ನೂರ್ಪಡು ಮಾಡ್ತದೆ. ಯಾಕೆಂದರೆ ಇವಾಗ ನಾವು ಕೂಡ ಈ ಇಲಾಖೆಯಿಂದ ಬಂದಿರೋಂಥ, ಇವತ್ತೇನಾದರೂ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ತೊಗೊಂಡಿದ್ವಿ ಈ ಇಲಾಖೆ ಇಂತಹ.